Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಹ್ಯಾಪಿ ರಕ್ಷಾಬಂಧನ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವ ಇರೋದ್ರಿಂದ, ಅಂದರೆ ಆರಾಧನಾ ಮಹೋತ್ಸವ ಅಂದರೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನವಸ್ಥರಾದಂಥ ದಿನವನ್ನು ಆರಾಧನಾ ಮಹೋತ್ಸವ ಅಂತಂದು ಆಚರಣೆ ಮಾಡ್ತಾರೆ. ತುಂಬ ವಿಶೇಷವಾದದ್ದು ಅಂತ ಹೇಳ್ಬೋದು. ಈ ದಿನಕ್ಕೋಸ್ಕರ ವರ್ಷಾಂಗಟ್ಟಲೆ ಕಾಯ್ತಾರೆ. ಅದು ಶ್ರಾವಣದಲ್ಲಿ ಬರೋದ್ರಿಂದ ತುಂಬ ಒಳ್ಳೆಯದು ಮತ್ತು ಉತ್ತಮವಾದದ್ದು ಅಂತ ಹೇಳ್ಬೋದು. ಯಾರೆಲ್ಲ ರಾಯರ ಪೂಜೆ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಥವಾ ಅವರ ಜೀವನದಲ್ಲಿ ಕಷ್ಟಗಳನ್ನು ದೂರ ಮಾಡ್ಕೋಬೇಕಂತ ಬಯಸ್ತೀರಾ, ಅವರೆಲ್ಲ ಈ ರಾಯರ ಆರಾಧನೆ ಮೂರು ದಿನ ಇದೆ. ಅಂದರೆ ಈಗ ಆಗಸ್ಟು ಹತ್ತು, ಹನ್ನೊಂದು, ಹನ್ನೆರಡನೇ ಈ ಮೂರು ದಿನದಂದು ಒಂದು ಮನೆಯಲ್ಲಿ ಸಣ್ಣದಾಗಿ ಸೇವೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳನ್ನು ಪರಿಹರಿಸ್ಕೋಬೋದು ಅಂತ ಹೇಳ್ಬೋದು. ಈಗ ನಿಮಗೇನಾದರೂ ರಾಘವೇಂದ್ರ ಸ್ವಾಮಿಗಳ ಮಠ ನಿಯರ್ ಇದೆ, ಸಮೀಪ ಇದೆ, ನಮ್ಗೆ ಹೋಗೋಕ್ಕಾಗುತ್ತೆ ಅಂದರೆ ಮೂರು ದಿನವೂ ಹೋಗ್ಬೋದು. ಇಲ್ಲ ಒನ್ ಡೇ ಒಮ್ಮೆ ಆದರೂ ಹೋಗಿ ರಾಘವೇಂದ್ರ ಸ್ವಾಮಿಗಳ ಒಂದು ಸೇವೆಯನ್ನು ಮಾಡಿ ಬರ್ಬೋದು. ಇಲ್ಲ ಹೋಗೋಕ್ಕೆ ಆಗಲ್ಲ ನಮಗೆ ಮಠಕ್ಕೆ ಅಂದರೆ ಮನೆಯಲ್ಲಾಗಿ ಸರಳವಾಗಿ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಇದ್ರ ಈ ವ್ರತದಿಂದ ತುಂಬ ಒಂದು ಒಳ್ಳೆಯದಾಗಿದೆ, ಎಷ್ಟೋ ಜನರ ಜೀವನವೇ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಒಂದು ಅದರಲ್ಲಿ ಯಾವ ರೀತಿ ಅಂತಂದರೆ, ನಾಳೆಯ ದಿನ ಬೆಳಿಗ್ಗೆ ಬೇಗ ಎದ್ದು, ಬೇಗ ಅಂದರೆ ನಿಮಗೆ ಅನುಕೂಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಒಳ್ಳೆಯದು. ಇಲ್ಲ ಅಂದರೆ ನಾರ್ಮಲ್ ನೀವು ಯಾ ಡೈಲಿ ಯಾವಾಗ ಎದ್ದು ನಿಮಗೆ ಪೂಜೆ ಮಾಡೋಕ್ಕೆ ಅನುಕೂಲ ಆಗೋ ಹಾಗೆ ಒಂದು ಸ್ವಲ್ಪ ಬೇಗ ಎದ್ದುಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ, ಒಂದು ನೀವು ಮನೆ ಅಂದರೆ ದೇವರ ಮನೆಯಲ್ಲಿ ಅಥವಾ ಹಾಲಲ್ಲಿ ನಿಮಗೆ ಎಲ್ಲಿ ಇದಾಗುತ್ತೆ ಅಂದರೆ ಮೂರು ದಿನ ಈಗ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಒಂದು ಫಸ್ಟ್ ಡೇ ಎಲ್ಲಿ ಇಟ್ಟು ಪೂಜೆ ಮಾಡ್ತೀವಲ್ಲ, ತ್ರೀ ಡೇಸ್ ಪೂಜೆ ಮಾಡಬೇಕು, ಫೋಟೋನ ಅಲುಗಾಡಿಸ್ಬಾರ್ದು. ಅದಕ್ಕೋಸ್ಕರ ಒಂದು ಕಡೆಯಿಂದ ಕರೆಕ್ಟಾಗಿ ಎಲ್ಲ ಆ ಜಾಗವನ್ನೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋನ ಇಟ್ಕೊಂಡು ಒಂದು ತೆಂಗಿನಕಾಯಿ ಮತ್ತು ಒಂದು ಹಳದಿ ಬಟ್ಟೆ ಇದನ್ನು ತಗೊಂಡು ಸಂಕಲ್ಪ ಅಂದರೆ ಈಗ ವೀಣಾ ಜೋಶಿ ಅಮ್ಮನವ್ರದ್ದು ನಾನು ಚಾನಲ್ ಹೇಳಿದ್ದೆ ಲಾಸ್ಟ್ ಟೈಮು, ವೀಣಾ ಜೋಶಿ ಅಂತ ಸರ್ಚ್ ಮಾಡಿದರೆ ಬರುತ್ತೆ. ಅವರು ಸಂಕಲ್ಪ ಎಲ್ಲ ಹೇಳ್ಕೊಡ್ತಾರೆ. ಅವ್ರ ಸಂಕಲ್ಪ ಪೂರ್ವಕವಾಗಿ ನಿಮ್ಮ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳೇನಿರುತ್ತೆ ಅದನ್ನು ಬೇಡಿಕೊಂಡು ಮುಡುಪನ್ನು ಕಟ್ಟಿ ತ್ರೀ ಡೇಸು ಬೆಳಗ್ಗೆ ಪ್ರತಿದಿನ ಬೆ ಈ ರೀತಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಇದರ ಪ್ರತಿ ಇನ್ನು ಪೂಜೆಯದ್ದು ಪ್ರತಿಯೊಂದು ವಿವರವಾಗಿ ಅವರ ವೀಣಾ ಜೋಶಿ ಅಮ್ಮನವರು ಅವರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಬೋದು. ತುಂಬ ಸ ಮಂತ್ರಗಳೊಂದಿಗೆ ಅವರು ಕರೆಕ್ಟಾಗಿ ಯಾವ ರೀತಿ ಆಚರಣೆ ಮಾಡಬೇಕು ಏನು ಅಂತೆಲ್ಲ ಹೇಳ್ತಾರೆ. ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ಲರ ಜೀವನದಲ್ಲಿ ಕಷ್ಟಗಳಿರುತ್ತೆ, ಪರಿಹಾರಕ್ಕೋಸ್ಕರ ಏನೇನೋ ಮಾಡ್ತಿರ್ತೀವಿ. ಬಟ್ ಒಬ್ಬ ಒಳ್ಳೆಯ ಗುರುವಿನ ಮಾರ್ಗದರ್ಶನದೊಂದಿಗೆ ಒಂದು ಜೀವನ ನಡೆಸೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಒಂದೇನಾದ್ರು ನಾವು ಗುರಿಯನ್ನು ಸಾಧಿಸಬೇಕಾದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಬ್ಬ ಒಳ್ಳೆ ಗುರುವಿನ ಮಾರ್ಗದರ್ಶನದೊಂದಿಗೆ ಗುರುವಿನ ಆಶೀರ್ವಾದ ಪಡೆದುಕೊಂಡು ಮಾಡುವಂಥದ್ದು ತುಂಬ ಜೀವನದಲ್ಲಿ ಒಳ್ಳೆಯದಾಗತ್ತೆ ಮತ್ತು ನಾವು ಅಂದುಕೊಂಡ ಎಲ್ಲ ಕೆಲಸಗಳನ್ನು ಸಾಧಿಸ್ಬೋದು ಅಂತ ಹೇಳ್ತೀನಿ. ನಿಮಗೆ ಏನಾದ್ರು ಸಮಸ್ಯೆಗಳಿದ್ದರೆ, ಅಂದರೆ ಕ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದರೆ ಅದನ್ನು ಕೇಳಿಕೊಂಡು ಒಂದು ಸಾ ಮುಡುಪನ್ನು ಕಟ್ಟಿ ತ್ರೀ ಮೂರು ದಿನ ಪೂಜೆ ಮಾಡೋದ್ರಿಂದ ಎಷ್ಟೋ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಈ ಮೂರು ದಿನ ತುಂಬ ಉತ್ತಮವಾದದ್ದು ಮತ್ತು ಒಳ್ಳೆಯ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸಿಗೋದಕ್ಕೆ ತುಂಬ ಒಳ್ಳೆಯ ದಿನಗಳಂತ ಹೇಳ್ಬೋದು. ಈ ದಿನದಲ್ಲಿ ನಾವು ಕರೆಕ್ಟಾಗಿ ಈ ವ್ರತವನ್ನು ಆಚರಣೆ ಮಾಡಿದರೆ ನೀವು ಅಂದುಕೊಂಡ ಹಾಗೆ ಎಲ್ಲ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನಗಳ ಜೀವನದಲ್ಲಿ ಬದಲಾವಣೆ ಆಗಿದೆ. ಯಾರೆಲ್ಲ ಚಲನ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡಬೇಕು ಅನ್ಕೋತಿದ್ದೀರಾ ಮನಸ್ಸಲ್ಲಿ, ತುಂಬ ಸಿಂಪಲ್ ಆಗಿದೆ. ಕಾಯಿ ತೊಗೊಂಡು ಬಂದು ಸಂಕಲ್ಪ ಮಾಡಿ ಮನೇಲಿ ಫೋಟೋ ಇಟ್ಟು ಪೂಜೆ ಮಾಡಬೇಕು. ಬೆಳಿಗ್ಗೆ ತಲೆ ಸ್ನಾನ ಮಾಡಿ ಪೂಜೆ ಮಾಡಿ ಮಾಡಬೇಕು. ಮತ್ತು ಉಪವಾಸ ಅಂದರೆ ಒಂದು ಹೊತ್ತು ಊಟ ಮಾಡಿ ಮಾಡ್ಬೋದು. ಇಲ್ಲ ನನಗೆ ಉಪವಾಸ ಮಾಡೋಕ್ಕಾಗಲ್ಲ ಅಂದರೆ ನಾರ್ಮಲಿ ಹಾಗೆ ಬೆಳಿಗ್ಗೆ ಪೂಜೆ ಮಾಡಿ ಮಾಡ್ಬೋದು. ಆದಷ್ಟು ಮೂರು ದಿನ ದೇವರ ಸ್ಮರಣೆ ಅಂದರೆ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯಲ್ಲೇ ಇದ್ದು ಒಳ್ಳೆಯ ಕೆಲಸ ಮಾಡೋದು ತುಂಬ ಒಳ್ಳೆಯದು. ನಾಳೆಯಿಂದ ಆರಂಭವಾಗುವಂಥ ಆರಾಧನಾ ಮಹೋತ್ಸವ, ನಾಳೆ ಪೂರ್ವ ಪೂರ್ವ ಆರಾಧನೆ, ನಾಡಿದ್ದು ಅಂದರೆ ಸೋಮವಾರ ಮಧ್ಯ ಆರಾಧನೆ ಮತ್ತು ಮಂಗಳವಾರ ಉತ್ತರ ಆರಾಧನಾ ಮಹೋತ್ಸವ ಇರುತ್ತೆ. ಈ ಮೂರು ದಿನಗಳು ನಿಮಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋದಾದರೆ ಹೋಗಿ ಬನ್ನಿ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವಾಗಲೇ ನೋಡಿ, ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಈ ಪೂಜೆ ಬಗ್ಗೆ ಇರುತ್ತೆ ಅದ್ರ ಬಗ್ಗೆ ಬೇಕಂದರೆ ನಿಮಗೆ ವೀಣಾ ಜೋಶಿ ಅಮ್ಮನವರ ಚಾನಲ್ನ ಭೇಟಿ ಕೊಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. Thank you for watching.